ಕಬ್ಬದಾಗಲ್ಲ ಇಲ್ಲಿ 10 ಮಂದಿ ಕಬ್ಬದ ಕೈ ಎತ್ತಿ ನೋಡೋಣ. ನೋಡ, ಏ ಬಾರಪ್ಪ ನೋಡ್ಬ, ಕಬ್ಬು ನಿನಗ್ ಕೊಡೋರು ಯಾವ್ದು ಬೇರೆ ತೋರ್ಸ್ಬಂಗ ನೋಡೋಣ. ಏ ನಮ್ ಕಬ್ಬು ಕೊಡೋ ರೈತರ ಬೇರೆ ಅದಾರ, ಕಬ್ಬು ಕೊಡೋ ರೈತರು ಬೇರೆ ಅಲ್ಲಾರ, ನಿಮ್ಮನ್ನ ಹೆಣ ಚಂದ ಮಾಡೋ ರೈತರು ಅವರೆಲ್ಲ ಬಂದಂತಾರ. ನಾ ಅಲ್ಲಿ ಏನಾರ ಹೆಚ್ಚ ಕಡಿಮೆ ಆಗಿದ್ರೆ ಏನ್ ಗತಿ ಅದ? ನೀವಾರು ಸಾಯ್ರಿ, ನಾವಾರು ಸಾಯ್ರಿ, ಎದಕ್ ಬೇಕಾಗಿತ್ತಿದೆ ಎಲ್ಲ ಹಣೆ ಬಾರ ಎದಕ್ ಇಟ್ಕೊಂಡ್ರಿ ಪುಣ್ಯಾತ್ಮರ ಅಂತಾರ್ನ. ಎಲ್ಲ ಊರಿಗೆ ಬೇಸರಾದ ಗಿರಾಕಿಗಳು ಅವೆಲ್ಲ. ನಾ ಅವತ್ತ ಹೇಳಿನ, ಗುರ್ಲಾಪುರದಾಗ ಮಾತಾಡಿನ, ಹೋದ ಸಲ ಕುರ್ಚಿ ತಲೆ ಮೇಲೆ ಇಟ್ಕೊಂಡು ಯಾರ ದಶಿಂದ ನಾವ್ ಯಾರು ದಯವಿಟ್ಟು ಅಲ್ಲೇ ಅದೇವ್ ನಾವೆಲ್ಲರೂ. ಅವ್ರನ್ನೇನ್ ಸಾಕೊಂಡಾರಲ್ಲ ಅವ್ರ, ನಾವು ನಿಮ್ಮ ತಲೆ ಬರ್ಬೇಕಾಕತ್ತಂತಕ್ಕಂಥ ಸ್ಪಷ್ಟವಾಗಿ ಹೇಳ್ತೀನಿ. ಈ ಸಮಾಜದೊಳಗ ಈ ಗಲಭೆ ಎಬ್ಬಿಸುವಂತ ಕೆಲಸ ನೀವು ಯಾವಾಗೂ ಮಾಡ್ಬೇಡ್ರಿ. ದಯವಿಟ್ಟು ನಮ್ಮ ಹೋರಾಟವನ್ನು ಶಾಂತಿಯಿಂದ ನಡೆಯುವಂತ ಹೋರಾಟಕ್ಕ ಯಾರು ಕಪ್ಪು ಚುಕ್ಕಿ ಅಂತ ಕೆಲಸ ಮಾಡ್ತೀರಿ ಅವರು ನೀವು ಸತ್ಯನಾಶ ಆಗಿ ಹೊಕ್ಕಿರಿ. ಅದಕ್ಕ ಇದಕ್ಕೆ ವ್ಯತ್ಯಾಸ ಐತಿ. ಅದಕ್ಕೆ ನಮಗೆ ಯಾರಿಗೂ ಹೇಳಿಗಿಲ್ಲ ಗಡದನ್ನವ್ರು, ಇಂಥ ಕೆಲಸ ಯಾರಿಗೂ ಹೇಳಿಗಿಲ್ಲ. ಶಾಂತಿ ರೀತಿಯ ಹೋರಾಟ ಗಡದನ್ನವ್ರು ಹೇಳ್ಯಾರು, ನಂಜನ ಸ್ವಾಮಿ ಅವ್ರು ಹೇಳ್ಯಾರು. ಮತ್ತ ಅವ್ರ ಮಾರ್ಗದೊಳಗ ನೋಡಿರ್ತಕ್ಕಂಥ ಹೋರಾಟ 15 ದಿವಸ ಅಲ್ಲ, ಇನ್ನೂ 15 ದಿವಸ ಮಾಡಕ್ ರೆಡಿ ಇದ್ದೇವು ಪುಣ್ಯಾತ್ಮರ ನಾವು. ನೀವ ಗಡಬಡ ಮಾಡ್ಕೊಂಡ್ರೆ ದಯವಿಟ್ಟು. ಅದಕ್ಕ ಇವತ್ತ ಈ ಜಿಲ್ಲಾ ಆಡಳಿತಕ್ಕೆ ಹೇಳ್ತಾನ, ನಾವು ಅದ್ರೊಳಗೆ ಯಾರು ಭಾಗಿದಾರಲ್ಲ, ನಿಮಗೆಲ್ಲ ಗೊತ್ತೈತಿ. ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಕೇಳ್ಕೊಂಡ್ಬಿಡ್ರಿ, ಯಾರು ಕಲ್ಲೋಗಿದ್ರು ಅಲ್ಲಿ ಯಾರು ಬೆಂಕಿ ಹಚ್ಚಿದ್ರು ಅದನ್ನೆಲ್ಲ ನಷ್ಟ. ಅದೇನೋ ನೀವು ಫ್ಯಾಕ್ಟ್ರಿ ಗುಂಡಾಗಳಿಲ್ಲ ಅವ್ರ ಕಡೆಯಿಂದ ನಷ್ಟ ಬರ್ಸು ತಗೋಬೇಕು ನೀವು ಅಂತಕ್ಕಂಥದ್ದು. ಅಲ್ಲ ಏನ್ರಿ ಪಾಪ ರೈತರ ಗಾಡಿಗಳು ಅಲ್ಲ, ನಾ ಕಣ್ಣಾರ್ಲೆ ನೋಡಿನಿ ಎಲ್ಲ ಇವ್ರ ಅವನ ಅಡ್ಡೇನೆ. ಅದಕ್ಕೆ ದಯವಿಟ್ಟು ಆ ರೀತಿ ಆಗಬಾರ್ದು. ಇನ್ನು ನಾಳೆ ದಿವಸ ಯಾವ ಯಾವ ಕಾರ್ಖಾನೆಗಳಿದಿಲ್ಲ ಈಗ ನೆನ್ಪ್ ಮಾಡ್ಕೋರಿ ನೀವು. ಅಲ್ಲೇ ನಾವು ಏನೋ ಮಿಷನ್ ಬಿಟ್ಟಿನಿ, ನಾ ಚಾಟ್ ಕಳ್ಸಿನ ಅಂತದ್ದು ತೆಗೆದು ಹಾಕ್ಬೇಕು, ಅವೆಲ್ಲ ಬಿಡ್ಬೇಕು. ನಾಳೆ ದಿವಸ ನೀವು ಹೆಂಗ ತಡ ಮಾಡ್ತಿರಲ್ಲ ಹಂಗ ತಡ ಆಗೋದ ಅದು. ಒಂದ್ ಕ್ಷಣ ಅನ್ನಂಗಿಲ್ಲ, ಪಟ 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 ಬರ್ಬೇಕು. ಹೆಂಗ್ ಬರ್ಬೇಕು ಗೊತ್ತಿಲ್ಲ, ಹೆಂಗ್ ಬರ್ತೀರಿ ಗೊತ್ತಿಲ್ಲ, ನೀವು ಬರ್ತೀರ ಇಲ್ಲ? ಅದಕ್ಕ ಬರ್ಲಿಕ್ಕೆ ಅಂದ್ರೂ ತರೋ ವ್ಯವಸ್ಥೆ ಐತಿ. ದಯವಿಟ್ಟು ನೀವು ಈ ಹೋರಾಟ ಶಾಂತ ರೀತಿ ಹೋರಾಟ ಇನ್ನು ಮುಂದೆ ಎಲ್ಲಿ ಯಾರೋ ನೋಡೋಣ. ಮೊದಲ ಕಂಡೀಷನ್ ಮಾಡ್ಯವ ನಾವು, ಕುಂದ್ರ ಅಂದ್ರೆ ಕುಂದ್ರಬೇಕು, ಹೇಳಂದ್ರೆ ಹೇಳ್ಬೇಕು. ಹಂಗಿದ್ದಲೇನ ನಾವ್ ಇವ್ರನ್ನೆಲ್ಲ ಅಷ್ಟ್ ಸ್ಟಡಿ ಮಾಡೇವ್ರಿ. ಹೋರಾಟ ಹಂಗ ಮಾಡಕತ್ತೈತಿ. ಕಾರ್ಯಕರ್ತರು ನಮ್ಮ ಆದಿಂದಾಗ ಅದಾರು, ಅಷ್ಟಿದ್ದಲೇ ನಾವು ಈಗ ಮಾಯಕ್ ಹಿಡಿದು ಮಾತಾಡಕ್ತೇವೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತೀನಿ ನಾವ್ ಇವತ್ತು.
ಕಾರ್ಯಕರ್ತರು ಲಕ್ಷಾಂತರ ಕಾರ್ಯಕರ್ತರು ನಮ್ಮ ಹಿಂದದಾರ. ನೀವೆಲ್ಲರ ಯಾರ ಮಾತಾಡ್ತಾರೋ ಇವ್ರು ಅಷ್ಟ ಅದಾರ ತಿಳ್ಕೊಂಡಿರ್ಬೋದು. ಲಕ್ಷಾಂತರ ಕಾರ್ಯಕರ್ತರು ನಮ್ಮ ಹಿಂದದಾರ, ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಾವು ಹೇಳಂದ್ರೆ ಹೇಳ್ತಾರೋ, ಪುಣ್ಯಾತ್ಮರು ಕುಂದ್ರ ಕುಂದಿರ್ತಾರ. ಅವ್ರಿಗೆ ನೂರು ನೂರು ನಮಸ್ಕಾರ ಹೇಳಿದ್ರೆ ಕಡಿಮೆನ ಅಂತಕ್ಕಂಥದ್ರ ಹೇಳ್ತಾನೆ ನಾವು. ಅಂತ ಕಾರ್ಯಕರ್ತರಿಗೆ ನಾವು ಇಂಥ ಬುದ್ಧಿ ಕಲ್ಸಂಗಿಲ್ಲ, ಅಂತ ಬುದ್ಧಿ ಕಲ್ಸಂಗಿಲ್ಲ. ನಮ್ಮ ಗಡದನವ್ರು ಹೇಳಿಕೋತಾರ, ಅಂತದ್ ಯಾವಾಗೂ ಮಾಡಂಗಿಲ್ಲ ನಮ್ಮ ಕಾರ್ಯಕರ್ತರು. ಅದಕ್ಕ ಅದೇನೈತ್ಲ ಆ ಜಿಲ್ಲಾಡಳಿತ ನೋಡ್ಕೋತತಿ, ಅದಕ್ಕೆಲ್ಲ ರೆಡಿ ರೀ. ನಾಳಿನ ದಿವಸ ಇದಕ್ಕಿಂತ ಹೆಚ್ಚಿನ ಸಂಖ್ಯೆದೊಳಗೆ ಈ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ಸೇರಕ್ ಸಾಧ್ಯ ಆಗ್ಬೇಕಂತಕ್ಕಂಥದ್ದು. ಬರ್ತೀರೇನ್ರಿ? ಎಷ್ಟು ಜನ ಬರ್ತೀರಿ ಹೇಳ್ರಿ ನೋಡೋಣ. ಇದಕ್ಕಿಂತ 10 ಪಟ್ಟು ಬರ್ಬೇಕು. ಸರ್ಕಾರ ಕಣ್ಣು ತೆಗೆದು ನೋಡ್ಬೇಕು. ಸರ್ಕಾರ 50 ರೂಪಾಯಿ ಏನ್ ಕೊಟ್ಟತ್ಲ ಆದ್ರೂ ವಾಪಸ್ ತಕ್ಕೋಬೇಕು. ಸರ್ಕಾರ 50 ರೂಪಾಯಿ ಕೊಟ್ಟಿರ್ತಕ್ಕಂಥ ಬಿಟ್ಟಿ ಬೇಕಾಗಿಲ್ಲ, ವಾಪಸ್ ತಕ್ಕೋಬೇಕು. ಕನಿಷ್ಠ 500 ರೂಪಾಯಿ ಬೆಲೆ ಘೋಷಣೆ ಮಾಡ್ಬೇಕು ಸರ್ಕಾರ ಅಂತಕ್ಕಂಥದ್ದು ಈ ಸಭೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಸಿದ್ದರಾಮಯ್ಯನವ್ರಿಗೆ, ಸಿದ್ದರಾಮಯ್ಯನ ಮೇಲೆ ಗೌರವ ಐತಿ ನಮಗ್. ಯಾಕಂದ್ರೆ ಹಿಂದೊಮ್ಮೆ ರಾಜ್ಯದ ಮುಖ್ಯಮಂತ್ರಿ ಆದಾಗ ಕನಿಷ್ಠ 350 ರೂಪಾಯಿ ರೈತರಿಗೆ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಉದಾಹರಣೆ ಐತಿ. ಈ ಸಲ 300 ಕೊಟ್ರೆ ಸಾಲಂಗಿಲ್ಲ, ಸಿದ್ದರಾಮಯ್ಯನವರೇ ನೀವು 500 ರೂಪಾಯಿ ರೈತರಿಗೆ ಕೊಡ್ಬೇಕಂತಕ್ಕಂಥದ್ದು ಈ ಸಭೆ ಮುಖಾಂತರ ಹೇಳ್ತಾನ. ಹೇಳೋಣ ಬೇಡ. ನಾಳೆ ನಿನ್ನ ಕುರ್ಚಿ ಇರ್ತತಿಲ್ಲ ಗೊತ್ತಿಲ್ಲ, ನಿನ್ನ ಹೆಸರು ಮಾತ್ರ ಇರ್ತತಿ. ಈಗ ಮೇಣ 13, 14, 13, 14ರಾಗಿಂದ ಈಗೂ ನಾವು ರೈತರು ನಿಮ್ಮನ್ನ ನೆನೆಸಾಕತ್ತೇವು. ಇದು 2025-26, 2025-26 ಸಾಲಿನೊಳಗ ಕನಿಷ್ಠ 500 ರೂಪಾಯಿ ಕೊಟ್ಟಂದ್ರ ರೈತರು ನಿನ್ನ ಫೋಟೋನ ಪೂಜೆ ಮಾಡ್ತಾರತಕ್ಕಂಥದ್ದು ಈ ಸರ್ಕಾರ ಕೇಳ್ತ ನಾವು. ಯಾಕಂದ್ರೆ ಕೊಟ್ಟಾರು ಕೊಟ್ಟಾರ ಅಂತ ಹೇಳ್ಬೇಕ, ಇಲ್ಲ ಹೇಳಕ್ಕಾಗಂಗಿಲ್ಲ. ಅದಕ್ಕ ಸಿದ್ದರಾಮಯ್ಯ ಸರ್ಕಾರ ಮೇಲೆ ನಮ್ ಗೌರವ ಐತಿ, ಆ ಸಿದ್ದರಾಮಯ್ಯನ ಮೇಲೆ ಗೌರವ ಐತಿ. ಈ ರಾಜ್ಯದ ಮುಖ್ಯಮಂತ್ರಿ ನಮ್ಮ ಪರವಾಗಿ ಅದಾರ ಅಂತಕ್ಕಂಥ ವಿಚಾರ ಇಟ್ಕೊಂಡು ನೀ 50 ರೂಪಾಯಿ ಯಾರ ಮಾತು ಕೊಟ್ಟಿ ಕೇಳಿ ಕೊಟ್ಟಿ ಗೊತ್ತಿಲ್ಲ, ನಿನಗ ಕಾರ್ಖಾನೆ ಅವ್ರು ಹೇಳ್ಯಾರ ಯಾರು ಗೊತ್ತಿಲ್ಲ, ನೀನು ಕನಿಷ್ಠ ಏನಿಲ್ಲ ನಾವು ಕೊಟ್ಟಿರ್ತಕ್ಕಂಥ ಟ್ಯಾಕ್ಸ್ನೊಳಗ 500 ರೂಪಾಯಿ ಕೊಟ್ರ ಸರಿ, ಕೊಡ್ಲಿಕ್ಕಂದ್ರ ನೀನು ಸರ್ಕಾರನ ಉಳಿಯಂಗಿಲ್ಲ ಅಂತಕ್ಕಂಥದ್ದನ್ನ ಹೇಳ್ಬೇಕಾಕತ್ತಿವ. ಅದಕ್ಕ ದಯವಿಟ್ಟು ಇವತ್ತಿನ ದಿವಸ ಹೋರಾಟವನ್ನು ಬಹಳ ಯುವಕರ ಶಕ್ತಿ ಏನೈತಂತಕ್ಕಂಥದ್ದು ಇಡೀ ರಾಜ್ಯಕ್ಕಲ್ಲ ಇಡೀ ದೇಶಕ್ಕೆ ಸಂದೇಶ ಕಳಿಸಿರ್ತಕ್ಕಂಥ ಯುವಕರು ಅವ್ರು ಎಲ್ಲಾರ ಅದಾರ ಅಂದ್ರೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ಅದಾರ ಅಂತಕ್ಕಂಥದ್ದು ನಾವು ಅದಕ್ಕ ದಯವಿಟ್ಟು ಬಹಳ ಮಾತಾಡೋದು ಬೇಡ, ಟೈಮ್ ಬಹಳ ಆಗೈತಿ. ಯಾರು ಬರ್ತಾರಂದ್ರೆ SP ಅವ್ರ ಏನಾರ ಬರ್ತಾರ? SP ಅವ್ರು ಯಾರು ಬರಂಗಿಲ್ಲಲ್ಲ? ಓ ಓಕೆ, ಸಭೆ ಡಿಸ್ಕಸ್ ಮಾಡ್ತಾರ, ಒಂದ್ ಹೇಳಿ ಮುಗಿಸ್ಬಿಡ್ತೇವೆ. ಯಾಕ ಹೌದಾ? ನಮ್ಮ ಕಾರ್ಯಕರ್ತರಿಗೆ ಯಾರಿಗೇನಾಗಿಲ್ಲಲ್ಲ, ಸ್ವಲ್ಪ ಕಲ್ಲು ಒಗದಾರತ್ತ, ಎದಿಗೆ ಎದಿಗೆ ಕಲ್ಲು ಒಗದಾರೋ, ತಲೆಗೆ ಕಲ್ಲು ಒಗದಾರೋ, ಬಹಳ ಮಂದಿ ಒಂದು 20-30 ಮಂದಿಗೆ ಕಾರ್ಯಕರ್ತರು ಪೆಟ್ಟಾಗೈತಿ. ಅದನ್ನ ನಾವು ವ್ಯವಸ್ಥೆ ಮಾಡ್ಕೋತೇವು. ದಯವಿಟ್ಟು ಇಲ್ಲ ನೋಡಿ, ಇದು ಘಟನೆ ಇನ್ನೊಮ್ಮೆ ನೆನಪು ಮಾಡಿಸ್ತಾನೆ ಕಾರ್ಖಾನೆ ಮಾಲೀಕರಿಗೆ, ಯಾವತ್ತು ಇಂಥ ಕೃತ್ಯಕ್ಕೆ ಇಳಿಬ್ಯಾಡ್ರಿ, ಯಾವತ್ತು ಇಳಿಬ್ಯಾಡ್ರಿ. ನಾವು ಕೇಳುವಂತ ರೇಟ ನಾವೇನ್ ನಿಮ್ ಪಾಲ ಕೇಳಕ್ ಬಂದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋರಿ. ನಾವು ಕೊಟ್ಟಿರ್ತಕ್ಕಂಥ ಕಬ್ಬಿನ ರೇಟ್ ಕೇಳಾಕ್ತೇವು, ನೀವು ಸರಿಯಾಗಿ ಬರ್ರಿ, ಸ್ಪಂದಿಸ್ರಿ. ಇವ್ರಿಗೆಲ್ಲ ದೇವ್ರು ನಿಮ್ಗೆ ಇವ್ರೆಲ್ಲ ಯಾರ ತಿಳಿದಿ? ಕಬ್ಬು ಕಳ್ಸಾವ್ರ ಯಾರೋ ತಿಳಿದ್ರಿ ನೀವು ಕಾರ್ಖಾನೆ ಮಾಲೀಕರ? ಇವ್ರ ದೇವ್ರು ರೀ, ನಿಮ್ ಪಾಲಿನ ದೇವ್ರ ಇವ್ರು. ಇವ್ರ ಪಾದ ನಮಸ್ಕಾರ ಮಾಡ್ಬೇಕು ನೀವು, ಇವ್ರ ಕಾಲ್ ಬಿದ್ದು ನಮಸ್ಕಾರ ಮಾಡ್ಬೇಕು ನೀವು. ಕಬ್ಬು ಬೆಳೆಗಾರನ ದೇವ್ರು ರೀ, ನಿಮ್ ಪಾಲಿನ ನಿಮ್ಮ ಜೀವ ಕೊಟ್ಟಂತ ದೇವ್ರ ಇವ್ರು. ಅದಕ್ಕ ಇವ್ರ ನಾಟ ಕೀಳಾಗಿ ನೋಡ್ಕೋಬೇಡ್ರಿ ಪುಣ್ಯಾತ್ಮರ. ನಾಳೆ ದಿವಸ ಬರ್ರಿ, ಬಂದ್ ಕೆರಿಂದ ನೀವು ಕಾರ್ಖಾನೆ ಮಾಡಕ್ ಚಾಲ ಮಾಡಕ್ ಅಲಾವ್ ಕೊಡ್ತೇವ, ಬಂದ್ ಕೆರೆ ನೀವು ವೇದಿಕೆ ಗೌರವ ಕೊಟ್ರೆ ನಿಮಗೂ ಗೌರವ ಕೊಡ್ತೇವ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತಾನ. ಯಾಕ್ರಿ ಅದಕ್ಕ ಏನು ಸಭೆ ಮುಗಿಸನ್ರಿ ಇದನ್ನ? ಇನ್ನು ಯಾರು ಮಾತಾಡಾರ್ದ ಇಲ್ಲ ನೋಡುವ, ಜಮ್ಮ ಅಲ್ಲ, ಎಸ್ ಬಾಡಗಂಡಿ ಅಲ್ಲ, ನಾಗನೂರ್ ಅಲ್ಲ, ಎಲ್ಲಾರು ಬರ್ತಾರ ನಾಳೆ ದಿವಸ. ಬರದೇವಾದ್ರೆ ನಾವು ಕಾರ್ಖಾನೆಗೆ ಹೋಗ್ತೇವ ಅಂತಕ್ಕಂಥದ್ದು ಸಂದೇಶ ಕಳಿಸ್ಬಿಡೋಣ. ನೀವು ಏನ್ ಗುಂಡಾಗಳನ್ನ ಇಟ್ಕೋತಿರೋ, ಯಾರನ್ನ ಇಟ್ಕೋತೀರಿ ಇಟ್ಕೋರಿ, ಅವ್ರಿಗಂತ್ರು ಭಯ ಪಡವ್ರಲ್ಲ, ಅವ್ರಿಗಂತ್ರು ಭಯ ಪಡಂಗಿಲ್ಲ. ನೀವು ಕಾರ್ಖಾನೆಗಳು ಅದಾವ, ಈಗ ಲಿಸ್ಟ್ ಬಂದಾವ. ನೀವು ಅದು ಸರ್ಕಾರ ಕೊಟ್ಟದಲ್ಲ, ಇದು 3300 ಕೊಡಂಗಿಲ್ಲ ಅಂತ ಹೇಳಿರ್ತಕ್ಕಂಥ ಆನಂದ್ ನ್ಯಾಮಗೌಡ ಒಂದು ಗೊತ್ತೈತ್, ಯಾವ ಜಮ್ ಕಾರ್ಖಾನೆ ಒಳಗೆ ಹೇಳಿರ್ತಕ್ಕಂಥದ್ದು ಗೊತ್ತೈತ್, ಬಾಡಗಂಡಿ ಕಾರ್ಖಾನೆಗೂ ಹೇಳಿದ್ ಗೊತ್ತೈತಿ. ಇಲ್ಲಿ ತನಕ ನೀವು ಕೊಟ್ಟಿಲ್ಲ, ಆದ್ರೂ ನೋಡಿವ್ ನಾವು, ಇರ್ಲತ್ತ ಬಿಟ್ಟೆವು, ಇನ್ ಮೇಲತ್ತು ಬಿಡಂಗಿಲ್ಲ ಅಂತಕ್ಕಂಥದ್ದು. ಏನೋ ಬಾಡಗಂಡಿ ಒಳಗ ಹೋದ್ ಸಲ ಎಟ್ ಕೊಟ್ಟಾನ? 2900 ರೂಪಾಯಿ. ಎಲ್ಲಾರು 3000 ಕೊಟ್ರ ಅವ್ರು 2900 ರೂಪಾಯಿ ಕೊಟ್ಟಾರ. ಯಾಕ ಏನ್ ನಡೀತೈತೆ ಅಂತ ಮಾಡಿದೆ ನಿಂದ? ಇನ್ ಮೇಲೆ ನಡೆಯಂಗಿಲ್ಲ. ಇವತ್ ರಾತ್ರಿ ನೆನಪ್ ಮಾಡ್ಕೋ, ಇವತ್ ರಾತ್ರಿ ನೀ ಎಲ್ಲಾ ಇದನ್ನೆಲ್ಲಾ ವಿಚಾರಗಳು ನೆನಪ್ ರಿಪೀಟ್ ಮಾಡ್ಕೋ, ರಿಪೀಟ್ ಮಾಡ್ಕೊಂಡ್ ನಾಳೆ ದಿವಸ ಬರ್ಬೇಕಂತಕ್ಕಂಥದ್ದು, ಯಾವ್ದೇ ಕಾರ್ಖಾನೆ ಇರ್ಲಿ ಬರ್ಬೇಕಂತಕ್ಕಂಥದ್ದು, ಬರದೇ ಹೋದ್ರೆ ನಾವು ಅಲ್ಲಿಗೆ ಬರ್ತೇವು ಅಂತಕ್ಕಂಥದ್ದು ಹೇಳ್ಬಿಡೋಣ. ಓಕೆ.
ಈಗ ಅಲ್ಲಿ ದನಿಗಾದಲ್ಲಿ ಅಡಿಷನಲ್ SP ಸಾಹೇಬ್ರಿಗೆ ಸ್ವಲ್ಪ ಪೆಟ್ ಹತ್ತೈತಿ, ಆಂಬುಲೆನ್ಸ್ ಬರತ್ತೆ, ಒಂದ್ ಸ್ವಲ್ಪ ಹಾದಿ ಬಿಟ್ಟು ಬಿಡ್ರಿ ಅವ್ರಿಗೆ. ಅವ್ರು ಬಾಲ್ಕೋಟಿಗೆ ಹಾಸ್ಪಿಟ್ಲ್ ಹೊಂಟಾರು, ಅವ್ರಿಗೆ ಹಾದಿ ಬಿಟ್ಟು ಬಿಡ್ರಿ ಸ್ವಲ್ಪ. ಅಲ್ಲಿ ದನಿಗೆ ಒಳಗ ಅವ್ರಿಗೆ ಪೆಟ್ ಆಗೈತಿ, ಅವ್ರು ಬಾಲ್ಕೋಟಿಗೆ ಹೊಂಟಾರ ಹಾಸ್ಪಿಟ್ಲ್ಗ. ಅಲ್ಲಿಂದ ಒಂದ್ ಸ್ವಲ್ಪ ಅಲ್ಲೇ ತೆಗೆದ್ ಬಿಡ್ರಿ, ಗಾಡಿ ಬತ್ತ ತೆಗೆದ್ ಬಿಡ್ರಿ ಅಲ್ಲೇ. ಒಂದ್ ಸ್ವಲ್ಪ ಹೋಳಾಗ್ಬಿಡ್ರಿ ಅಲ್ಲೇ, ಸ್ವಲ್ಪ ಹಾದಿ ಬಿಡ್ರಿ. ಈಚೆ ಕಡೆ ಸ್ವಲ್ಪ ಬ್ಯಾರಿಕೇಡ್ ತೆಗೆದು ಹಾದಿ ಬಿಟ್ಬಿಡ್ರಿ. ಯಾರದ ಪೊಲೀಸರು ಅಲ್ಲೇ ಬರ್, ಸ್ವಲ್ಪ ಸೈಡ್ ಅವ್ರ ಎಲ್ಲಾರು. ಸಮಾಧಾನಲೆ ಸಮಾಧಾನಲೆ ಒಂದ್ ಸ್ವಲ್ಪ ಸೈಡ್ ಬಿಡ್ರಿ ಅಲ್ಲೇ. ಇಲ್ಲಿ ಈಗ ಕೆಳಗಡೆ ಬ್ಯಾರಿಕೇಡ್ ತೆಗೆದು ಸ್ವಲ್ಪ
ಬಾಗಲಕೋಟೆಯ ಅಡಿಷನಲ್ SP ಅವರಿಗೆ ಸಮೀರವಾಡಿಯಲ್ಲಿ ಎದೆಗೆ ಪೆಟ್ಟಾಗಿರೋದ್ರಿಂದ ಅವರನ್ನು ಆಂಬುಲೆನ್ಸ್ ಅಲ್ಲಿ ಕರೆದೊಯ್ಯಲಾಗುತ್ತಿದೆ.
ಎಲ್ಲಾರು ಸ್ವಲ್ಪ ಅಲ್ಲೇ ಶಾಂತ ರೀತಿಯಿಂದ ಕುಂಡ್ರಿ. ಮತ್ತ ಎಲ್ಲಾರು ಅಲ್ಲೇ ಕೂತ್ ಬಿಡ್ರಿ. ಎಲ್ಲಾರು ಸ್ವಲ್ಪ ಅಲ್ಲೇ ಕುಂಡ್ರಿ ಒಂದ್ 2 ನಿಮಿಷ.
ಹಲೋ, ಕೂಡ್ರಿ ಎಲ್ಲಾರು.
ಅಲ್ಲಿ ಹೋಗಿ ಬಂದ್ರಿ? ನಾ ಆಫೀಸ್ಗೆ ಹೋದ್ನಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕೂಡ್ರಿ ಎಲ್ಲಾರು, ಕೂಡ್ರಿ. ಇಲ್ಲ ಇಲ್ಲ, ನಾ ಅದನ್ನೇನು ಹೇಳುದಿಲ್ಲ. ಈಗ.
ನೀವು ಹೋಗಿದ್ರಿ ಸರ? ಹೋಗಿದ್ರಿ ಸಮೀರವಾಡಿಗೆ ಹೋಗಿದ್ರಿ? ನಾ ಅಲ್ಲಿ ಬರ್ಲಿಲ್ರಿ, ಏನ್ ಆಗೋಲ್ ಬಿಡ. ಹೌದಿಲ್ಲ.
ಕಬ್ಬು ಬೆಳೆಗಾರ ಹೋರಾಟಕ್ಕೆ, ಕಬ್ಬು ಬೆಳೆಗಾರ ಹೋರಾಟಕ್ಕೆ. ಈಗ ನಾಳಿನ ದಿನ ಎಲ್ಲಾ ರೈತರು ಹಳ್ಳಿ ಹಳ್ಳಿ ಒಳಗೆ ಟಗರ ಹೊಡೆದ ಇದಕ್ಕಿಂತ ಹೆಚ್ಚು ಜನ ಇಲ್ಲಿ ಸೇರ್ಬೇಕು. ರೆಡಿ ರೀ? ಈಗ ನಾಳೆ ಇಲ್ಲಿ ಬಂದ ನಂತರ ಮುಖಂಡರೆಲ್ಲ ಒಂದ್ ತೀರ್ಮಾನ ಮಾಡ್ತಾರ, ಅದನ್ನ ಒಂದ್ ಫೈನಲ್ ಆಕತಿ. ಅದಕ್ಕ ತಾವೆಲ್ಲ ರೆಡಿ ಇರ್ಬೇಕು. ಆಮೇಲೆ ಇನ್ನೊಮ್ಮೆ ನಿಮಗ್ ಗೊತ್ತಿರ್ಲಿ, ಈಗ ಬರ್ಬೇಕು ಬರ್ಬೇಕು ನೀವು ರೈತರು ಚರ್ಚೆ ಮಾಡ್ಕೊಂಡು ಫೈನಲ್ ಮಾಡ್ಕೋಬೇಕಂತ ಹೇಳಿದಾಗ ನಿನ್ ಟೈಮ್ ಕಳೆದ್ರು. ಅಲ್ಲಿ ಹೋಗ್ತಾನ ಎಲ್ಲಾ ಫೋನ್ ಬರಕ್ತದೆ, ಬೇರೆ ಬೇರೆ ಬರ್ತೀವಿ ಬರ್ತೀವಿ ಅಂತೇಳಿ. ಇಲ್ಲಿ ಬರ್ದನು ಮತ್ ನಾವು ಹಾದಿ ಬಿಟ್ಟು ಮುಂದೆ ಬಂದಿದೀವಿ, ನಮ್ದ ವೇದಿಕೆ ಬಿಟ್ಟ ಅಲ್ಲೇ ಬರ್ತೀವಿ ಅಂತ ಹೇಳ್ಕೊತು ನಾವು ಮುಖಂಡ್ರು ಹೊಂಟಿದ್ವಿ. ಅಲ್ರಿ ಹೋಗ್ಬಿಡ್ದ ತಮ್ಮದೇ ಆದಂತ ಒಂದು ಕೆಲಸ ಮಾಡ್ಯಾರ. ಆದ್ರ ಬರು ಮೆಸೇಜ್ ಬರು ಮೆಸೇಜ್ ಅಂತ ಬಹಳ ಕೆಲವೊಬ್ರು ಮಾತಾಡಕತ್ಯಾರ. ನಾಳೆಗೆ ಏನೊಂದು ಫೈನಲ್ ಆಕತಿಲೆ, ಒಂದ್ ತೀರ್ಮಾನ ಆಕತಿ. ನಾಳೆಗೆ ನಾಳೆ 10 ಗಂಟೆಗೆ ಇದಕ್ಕೆ ಹೆಚ್ಚಿನ ಸಂಖ್ಯೆಯ ಜನ ಇಲ್ಲಿ ಸಂಗೊಳ್ಳಿ ಸರ್ಕಲ್ ಬರ್ಬೇಕಂತ ಹೇಳ್ತಾ ಎಲ್ಲಾ ರೈತರು ಇಲ್ಲಿ ಕಡೆ ಗಮನ ಇರ್ಬೇಕು. ಒಂದು ಲೆಕ್ಕಾಚಾರಕ್ಕೆ ಬಂದೈತಿ, ಅದು ಫೈನಲ್ ಮಾಡ್ಕೊಂಡ್ ನಾಳೆಗೆ ಒಂದ್ ತೀರ್ಮಾನ ಹಂತಕ್ಕಾಗುವಂತ ಸ್ಥಿತಿ ಒಳಗೈತಿ. ಅದಕ್ಕೆ ಹೆಚ್ಚಿನ ಸಂಖ್ಯೆ ರೈತರು ಇಲ್ಲಿ ಬರ್ಬೇಕಂತ ಹೇಳ್ತಾ ಈಗ 10 ಗಂಟೆಗೆ ಬರ್ಬೇಕು. ಈಗ ಏನೇ ಅಲ್ಲಿ ಎಲ್ಲಾ ರೈತರು ಕರ್ಕೊಂಡ ಹಳ್ಳಿ ಹಳ್ಳಿ ಒಳಗೆಲ್ಲ ಡಗರ ಮಾಡಿಸಿ ಹೆಚ್ಚಿನ ಸಂಖ್ಯೆ ರೈತರು ಇಲ್ಲಿ ಸಂಗೊಳ್ಳಿ ಸರ್ಕಾರ ಬರ್ಬೇಕಂತ ಹೇಳ್ತಾ ಈಗ ನಾಳೆ ಹಿರಿಯರು ಅದಕ್ಕೆ ಏನ್ ತಿನ್ನ ತಗೋತಾರ ಅದಕ್ಕೆ ತೀರಾಮ ಕತಿ. ಅದಕ್ಕ ಇವತ್ತ ನೋಡ್ರಿ, ಈಗ ಕೇಳ್ರಿ, ಈಗ ನೋಡಿ, ಯಾರು ನಿಮ್ಮನ್ ಬಿಟ್ಟಿಲ್ಲ ಇಲ್ಲ. ನಿನ್ನೆ ಮುಧೋಳ ಎಲ್ಲಾ ಸಿಟಿ ಅಂಗಡಿ ವ್ಯಾಪಾರಸ್ಥರು ನಾವು ನಿಮ್ ಜೊತೆ ಇತ್ತು ಅಂತ ಹೇಳ್ಯಾರ. ಅದು ಬಂದ ತಂದನ ಆಟೋಮೆಟಿಕಲಿ ಹಾಕತ್. ನಾಳೆ ಬಂದ್ರಂದ್ರ ಏನ್ ಆಕತಿ ಆಕತಿ ಅದ. ಹಾ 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 ಅದಕ್ಕ ಸಂತೆ ಎಲ್ಲ ಬತ್ತಿ. ಅದಕ್ಕ ಹೋರಾಟ ಏನ ತಿನ್ನ ತಗೋಬೇಕು, ನಾವ್ ತಗೊಳ್ಳತ್ತ ಎಲ್ಲಾರು ಹೇಳ್ತೀವಿ ಘೋಷಣೆ ಮುಖಾಂತರ ಬರ್ಕಾಸ್ತ ಮನು. ಎಲ್ಲಾರು ಮಾಮೂಲಿ ಚಲೋ ಇರ್ತಾವ, ಇಲ್ಲಿ ಹೋರಾಟ ಮಾತ್ರ ಮುಂದಿರ್ತತಿ. ಹೆಚ್ಚಿನ ಸಂಖ್ಯೆ ತಾವು ರೈತರು ಬರ್ಬೇಕಂತ ಹೇಳ್ತಾ ಈ ಘೋಷಣೆ ಮುಖಾಂತರ
ಕಬ್ಬು ಬೆಳೆಗಾರರಿಗೆ, ರಮೇಶನ ಗಡದವರಿಗೆ, ಕಬ್ಬು ಬೆಳೆಗಾರರಿಗೆ.
ಎಲ್ಲರೂ ಊರಿಗೆ ಹೋಗ್ತಾ ಸಮಾಧಾನ ಹೋಗ್ಬೇಕು. ಎಲ್ಲರೂ ಸೈಲೆಂಟ್ ಆಗಿ ಸಮಾಧಾನ ಊರಿಗೆ ಹೋಗ್ಬೇಕಂತ ತಮ್ಮಲ್ಲಿ ಎಲ್ಲ ವಿನಂತಿ ಮಾಡ್ತಾ ಈಗ ವಸ್ತಿ ಯಾರ್ದ್ರಿ? ವಸ್ತಿ ಯಾರು ಇರ್ತಾರ? ಆಯ್ತು ಆಯ್ತು, ಧನ್ಯವಾದ.
ಆ ಶಿರೋದ ಅಲ್ಲಿ ಸಂಗೊಳ್ಳಿ ಮೂರ್ತಿ ಮುಂದೆ ಕುತ್ಕೊಂಡ ಒಂದ್ 10,000 15,000 ರೂಪಾಯಿ ಕಳ್ಕೊಂಡಂತ. ಅದು ಯಾರ್ಯಾರು ಸಿಕ್ಕಿದ್ದು ಅಂದ್ರ ಅಲ್ಲಿ ಶಿರೋ ಲೀಡರ್ ಯಾರು ಇದ್ರು ಅವ್ರ ಕೈ ತಂದು ಮುಟ್ಟಿಸ್ಬೇಕು ಸರ್. 10,000 ರೂಪಾಯಿ ಅಲ್ಲಿ ಕುತ್ಕೊಂಡು ಕಳ್ಕೊಂಡ ಯಾರು?
12.
ಈಗ ನೋಡ್ರಿ, ಕಬ್ಬು ಬೆಳೆಗಾರ ಹೋರಾಟಕ್ಕೆ ಮುಧೋಳದ ನಮ್ಮ ಯುವ ಮಿತ್ರರು ನೋಡ್ರಿ, ಆ ಹಿಂದೂ ಜಾಗರಣ ವೇದಿಕೆ ನಮ್ಮ ಹುಡುಗರು ಎಲ್ಲಾ ಯುವಕರ ಪಡೆ ನಾವ್ ಹೊಸ್ತಿ ನಾವೇ ಇರ್ತೀವಿ ಅಂತ ಹೇಳಾಕತ್ತಾರ. ಒಂದ್ ಚಪ್ಪಾಳೆ ಚಪ್ಪಾಳೆ ಇಂಥ ಯುವಕರ ಪಡೆ. ಅದಕ್ಕೆ ಪರವಾಗಿಲ್ಲ, ಎಲ್ಲಾ ಗುಂಪು ಇಲ್ಲಿ ವಸ್ತಿ ನಿಮ್ ಜೊತೆ ಐತಿ. ಯಾರು ಹೆಚ್ಚು ಇದಕ್ಕೆ ಸಹಕಾರ ಕೊಡ್ಬೇಕಂತೇಳಿ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ತಿರುಳದವ್ರು ಯಾರೋ 10,000 12,000 ಯಾರೋ ಕರ್ಕೊಂಡ್ ಬರ್ತಾ.